ನಮಗೆ ಪರಿಹಾರ ಬೇಡ, ನಮಗೆ ಒಂದು ರೂಪಾಯಿ ಇವರ ಪರಿಹಾರ ಅಗತ್ಯ ಇಲ್ಲ. ನಾವು ಇಲ್ಲಿರೋ ಮುಸಲ್ಮಾನರು ಎಲ್ಲರೂ ಸೇರಿ ಇವರನ್ನು ನೂರ ನಲವತ್ತೈದು ಸೀಟು ಭರಿಸಿದ್ದು. ನಮಗೆ ಇವರನ್ನು ಆಡಳಿತ ಮಾಡಲಿಕ್ಕೆ, ನಮಗೆ ಇವರನ್ನು ನಿಲ್ಲಿಸಲಿಕ್ಕೆ ಸಹ ಗೊತ್ತುಂಟು. ಇವರು ತಕ್ಷಣ ಇವರು ತಕ್ಷಣ ಇವರ ಸ್ಥಾನದಿಂದ ಕೆಳಗಿಳಿಬೇಕು. ನಮ್ಮ ನಮ್ಮ ಆಗ್ರಹ. ನಮಗೆ ಇಲ್ಲಿದು ಎಸ್ ಪಿ ಕಮಿಷನರ್ ಚೇಂಜ್ ಮಾಡಿ ಅವನ ಜೀವ ಬರಲಿಕ್ಕಿಲ್ಲ, ಅಲ್ಲ ಬೇರೆನಾಗಿ ಜೀವ ಬರಲಿಕ್ಕಿಲ್ಲ. ಆ ಇಬ್ಬರು ಮಕ್ಕಳುಂಟು, ಚಿಕ್ಕ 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 ಮಕ್ಕಳು, ಅವರಿಗೆ ನ್ಯಾಯ ಬೇಕು ನಮಗೆ. ನಮಗೆ ನ್ಯಾಯ ತಂದು ಕೊಡಿ ಸರ್. ನೀವು ನಮಗೆ ಮಾಡುವುದಾದರೆ ನಮಗೆ ನ್ಯಾಯ, ಬೇರೇನು ಬೇಡ ಸರ್. ನಮಗೆ ಇಲ್ಲಿ ನ್ಯಾಯ, ನಮಗೆ ನ್ಯಾಯ ತಂದು ಕೊಡಿ ಪ್ಲೀಸ್ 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 ಪ್ಲೀಸ್. ನಮಗೆ ಇಲ್ಲಿ ನ್ಯಾಯ ತಂದು ಕೊಡಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ನಮಗೆ ಎಲ್ಲರೂ, ನಾವು ಇಲ್ಲಿ ಹಿಂದೂ ಆಗಲಿ ಮುಸಲ್ಮಾನ್ ಆಗಲಿ ಎಲ್ಲರೂ ಒಟ್ಟಿಗೆ ಇರುವ, ಒಟ್ಟಿಗಿದ್ದು ಒಂದೇ ತಟ್ಟೆಯಲ್ಲಿ ಊಟ ಮಾಡುವ, ಅದು ನಮಗೆ ಬೇಕಾದದ್ದು. ಈಗ ಟಿ ವಿಯಲ್ಲಿ ನೋಡಿ, ಪ್ರತಿಯೊಂದು ಚಾನಲಲ್ಲಿ ಅದೇ ಬರ್ತಾ ಉಂಟು. ಬೆಳಗ್ಗೆಯಿಂದ ಉಸ್ಮಾನ್ ಕಲ್ಲಾಪನ್ನು ಹೊರಗೆ ಹಾಕಿದ್ರು ಹೊರಗೆ ಹಾಕಿದ್ರು ಉಂಟು. ಏಕೆ ಮಾತನಾಡಬಾರದು? ಅವರದ್ದು ನಾನು Congress ಅಲ್ಲ, ಅವರು Congress. ಅವರು ಒಂದು ನಮ್ಮ ಕಲ್ಲಾಪಿನ, ನನ್ನ ನನ್ನ ನಾನು ಕಲ್ಲಾಪಿನವನೇ, ನನ್ನ ಕಲ್ಲಾಪಿನ ಒಂದು ಅವರು, ಅವರನ್ನು ಅವರು ಹೊರಗಡೆ ಹಾಕಿದ್ರು. ಏಕೆ ಹಾಕಿದ್ದು? ಕೇಳಿದಕ್ಕೆ. ಏಕೆ ಕೇಳಬಾರ್ದಾ? ನಾವು ಕೇಳಬಾರ್ದಾ? ಇಲ್ಲಿ ಕೇಳಬೇಕು. ನೋವಾಗಿದೆ ನಮಗೆ, ನಮಗೆ ತುಂಬ ನೋವಾಗಿದೆ. ನಿಮಗೆ ಇಷ್ಟರವರೆಗೆ ಇಲ್ಲಿ ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಆ ಇಬ್ಬರನ್ನು ಬಂಧಿಸಿದ್ದೇವೆ, ಮೂರನ್ನು ಬಂಧಿಸಿದ್ದೇವೆ ಅಂತ ಹೇಳ್ತೀರಲ್ಲ, ಯಾ ಏಕೆ ಬ ಇಷ್ಟರವರೆಗೆ ಇಷ್ಟು ತಡ ಏಕೆ ನಿಮಗೆ? ಬಂಧಿಸಿ ನಮಗೆ ನ್ಯಾಯ ಕೊಡಿ, ನಮಗೆ ಪರಿಹಾರ ಬೇಡ. ನಮಗೆ ಒಂದು ರೂಪಾಯಿ ಇವರ ಪರಿಹಾರ ಅಗತ್ಯ ಇಲ್ಲ. ನಾವು ಇಲ್ಲಿರೋ ಮುಸಲ್ಮಾನರು ಎಲ್ಲರೂ ಸೇರಿ ಇವರನ್ನು ನೂರ ನಲವತ್ತೈದು ಸೀಟು ಭರಿಸಿದ್ದು. ನಮಗೆ ಇವರನ್ನು ಆಡಳಿತ ಮಾಡಲಿಕ್ಕೆ, ನಮಗೆ ಇವರನ್ನು ನಿಲ್ಲಿಸಲಿಕ್ಕೆ ಸಹ ಗೊತ್ತುಂಟು. ಇವರು ತಕ್ಷಣ ಇವರು ತಕ್ಷಣ ಇವರ ಸ್ಥಾನದಿಂದ ಕೆಳಗಿಳಿಬೇಕು. ನಮ್ಮ ನಮ್ಮ ಆಗ್ರಹ. ನಮಗೆ ಇಲ್ಲಿದು ಎಸ್ ಪಿ ಕಮಿಷನರ್ ಚೇಂಜ್ ಮಾಡಿ ಅವನ ಜೀವ ಬರಲಿಕ್ಕಿಲ್ಲ, ಅಲ್ಲ ಬೇರೆನಾಗಿ ಜೀವ ಬರಲಿಕ್ಕಿಲ್ಲ. ಆ ಇಬ್ಬರು ಮಕ್ಕಳುಂಟು, ಚಿಕ್ಕ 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 ಮಕ್ಕಳು, ಅವರಿಗೆ ನ್ಯಾಯ ಬೇಕು ನಮಗೆ. ನಮಗೆ ನ್ಯಾಯ ತಂದು ಕೊಡಿ ಸರ್. ನೀವು ನಮಗೆ ಮಾಡುವುದಾದರೆ ನಮಗೆ ನ್ಯಾಯ, ಬೇರೇನು ಬೇಡ ಸರ್. ನಮಗೆ ಇಲ್ಲಿ ನ್ಯಾಯ, ನಮಗೆ ನ್ಯಾಯ ತಂದು ಕೊಡಿ ಪ್ಲೀಸ್ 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 ಪ್ಲೀಸ್. ನಮಗೆ ಇಲ್ಲಿ ನ್ಯಾಯ ತಂದು ಕೊಡಿ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ನಮಗೆ ಎಲ್ಲರೂ, ನಾವು ಇಲ್ಲಿ ಹಿಂದೂ ಆಗಲಿ ಮುಸಲ್ಮಾನ್ ಆಗಲಿ ಎಲ್ಲರೂ ಒಟ್ಟಿಗೆ ಇರುವ, ಒಟ್ಟಿಗಿದ್ದು ಒಂದೇ ತಟ್ಟೆಯಲ್ಲಿ ಊಟ ಮಾಡುವ, ಅದು ನಮಗೆ ಬೇಕಾದದ್ದು. ಈಗ ಟಿ ವಿಯಲ್ಲಿ ನೋಡಿ, ಪ್ರತಿಯೊಂದು ಚಾನಲಲ್ಲಿ ಅದೇ ಬರ್ತಾ ಉಂಟು. ಬೆಳಗ್ಗೆಯಿಂದ ಉಸ್ಮಾನ್ ಕಲ್ಲಾಪನ್ನು ಹೊರಗೆ ಹಾಕಿದ್ರು ಹೊರಗೆ ಹಾಕಿದ್ರು ಉಂಟು. ಏಕೆ ಮಾತನಾಡಬಾರದು? ಅವರದ್ದು ನಾನು Congress ಅಲ್ಲ, ಅವರು Congress. ಅವರು ಒಂದು ನಮ್ಮ ಕಲ್ಲಾಪಿನ, ನನ್ನ ನನ್ನ ನಾನು ಕಲ್ಲಾಪಿನವನೇ, ನನ್ನ ಕಲ್ಲಾಪಿನ ಒಂದು ಅವರು, ಅವರನ್ನು ಅವರು ಹೊರಗಡೆ ಹಾಕಿದ್ರು. ಏಕೆ ಹಾಕಿದ್ದು? ಕೇಳಿದಕ್ಕೆ. ಏಕೆ ಕೇಳಬಾರ್ದಾ? ನಾವು ಕೇಳಬಾರ್ದಾ? ಇಲ್ಲಿ ಕೇಳಬೇಕು. ನೋವಾಗಿದೆ ನಮಗೆ, ನಮಗೆ ತುಂಬ ನೋವಾಗಿದೆ. ನಿಮಗೆ ಇಷ್ಟರವರೆಗೆ ಇಲ್ಲಿ ಅವರನ್ನು ಅರೆಸ್ಟ್ ಮಾಡಲಿಕ್ಕೆ ಆಗಲಿಲ್ಲ. ಆ ಇಬ್ಬರನ್ನು ಬಂಧಿಸಿದ್ದೇವೆ, ಮೂರನ್ನು ಬಂಧಿಸಿದ್ದೇವೆ ಅಂತ ಹೇಳ್ತೀರಲ್ಲ, ಯಾ ಏಕೆ ಬ ಇಷ್ಟರವರೆಗೆ ಇಷ್ಟು ತಡ ಏಕೆ ನಿಮಗೆ? ಬಂಧಿಸಿ ನಮಗೆ ನ್ಯಾಯ ಕೊಡಿ.